ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಬೆಳಿಗ್ಗೆಗೆ ಇದು ತಿಂಡಿಗೆ ಟೊಮೆಟೊ ಬಾತ್ ಮಾಡಿದ್ದೆ. ಮೋಹನ್ ಮಾಮಂಗೆಲ್ಲ ಸ್ವಲ್ಪ ರೈಸ್ ಐಟಮು ಅಂದರೆ ಈ ಪಲಾವ್ ಐಟಮ್ಗಳು ಇಷ್ಟ ಆಗಲ್ವಲ್ಲ, ಅದರಿಂದ ಸ್ವಲ್ಪ ಮೊನ್ನೆ ರೊಟ್ಟಿ ಮಾಡಿರುವಂಥ ಹಿಟ್ಟು ಸ್ವಲ್ಪ ಉಳಿದಿತ್ತು. ಅಂದರೆ ಒಂದು 3 ರೊಟ್ಟಿ ಆಗ್ಬೋದಿತ್ತು, ಅಷ್ಟು ಹಿಟ್ಟು ಇತ್ತು. ಆಮೇಲೆ ಅವ್ರಿಗೆ ಹೇಳಿದೆ, ನಮಗೆ ಟೊಮೆಟೊ ಬಾತ್ ಮಾಡಿದ್ದೀನಿ, ಹಾಗೆ ನಿಮಗೆ ರೊಟ್ಟಿ ಹಿಟ್ಟಿದೆ ಹಾಕ್ಕೊಡ್ತೀನಿ ಅಂತ. ಸರಿ ಆಯಿತು ಅಂತ ಹೇಳಿದ್ರು. ಅವ್ರಿಗೇನಂದರೆ ಕೇಳ್ತಾರೆ ಏನು ತಿಂಡಿ ಅಂತ, ಟೊಮೆಟೊ ಬಾತು ತರಕಾರಿ ಪಲಾವ್ ಅಂದರೆ ಓ ಆ ಥರ ಒಂಥರ ಏನೋ ಅನ್ನೋ ಥರ ಅವ್ರಿಗೆ ಇಷ್ಟ ಆಗಲ್ವಲ್ಲ, ಅದಕ್ಕೆ ಆ ಥರ ಹೇಳ್ತಾರೆ. ಅದಕ್ಕೆ ನಾನು ರೊಟ್ಟಿ ಹಿಟ್ಟಿತ್ತಲ್ಲ, ಸರಿ ಅದನ್ನೇ ಹಾಕ್ಕೊಡ್ತೀನಿ ಅಂತ ಹೇಳಿದೆ. ಸರಿ ಆಯಿತು ಅಂತ ಹೇಳಿದ್ರ. ಹೇಗಿದ್ರು ಈ ಚಾಪರ್ ಬಂದಿತ್ತು ನೋಡಿ, ಹೇಗಿದ್ರು ಅದು ಪ್ಲೈನ್ ರೊಟ್ಟಿ ಮಾಡಿದ್ದೆ ಮೊನ್ನೆ, ಅದರದ್ದು ಹಿಟ್ಟಿತ್ತಲ್ಲ, ಅದಕ್ಕೆ ಇದನ್ನೆಲ್ಲ ಅಂದರೆ ಈರುಳ್ಳಿ ಟೊಮೆಟೊ ಎಲ್ಲ ಹಾಕ್ಬಿಟ್ಟು ಹೇಗಿದ್ರು ಚಾಪರ್ ಇತ್ತಲ್ಲ ಮಾಡೋಣ ಹೇಗೆ ಬರುತ್ತೆ ಏನು ಅಂತೇಳಿ ಇಲ್ಲಿ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಬಂತು ಒಟ್ಟಲ್ಲಿ. ಆದರೆ ನನಗೆ ಏನಾಯಿತು ಅಂದರೆ ನಾನು ಸ್ವಲ್ಪ ಸ್ವಲ್ಪ ಅಂದರೆ 3 ರೊಟ್ಟಿ ಅಲ್ವಾ ಆಗಿದ್ದು, ಅಂದರೆ 3 ರೊಟ್ಟಿ ಆಗುವಷ್ಟು ಹಿಟ್ಟಿತ್ತಲ್ಲ, ಅದರಿಂದ ಒಂದು ಅರ್ಧ ಟೊಮೆಟೊ ಅರ್ಧ ಈರುಳ್ಳಿ ಅಷ್ಟು ಹಾಕ್ಬಿಟ್ಟು ನಾನು ಚಾಪರ್ನ ಯೂಸ್ ಮಾಡಿದೆ. ಆದರೆ ಅಷ್ಟು ಹಾಕಿದರೆ ಅದು ವರ್ಕ್ ಆಗಲ್ಲ. ಮಿನಿಮಮ್ ಅರ್ಧನಾದರೂ ಅದಕ್ಕೆ ಸಿಗಬೇಕು, ಅಂದರೆ ಅದು ಹೊಡಿಬೇಕಲ್ಲ, ಅಂದರೆ ನೀಟಾಗಿ ನಾವು ಪ್ರೆಸ್ ಮಾಡಿದಾಗ ನೀಟಾಗಿ ಹಲ್ಲಿಗೆ ಸಿಗಬೇಕು. ಹಲ್ಲಿಗೆ ಅಂದರೆ ಆ ಏನು ಹೇಳ್ತಾರೆ ಅದಕ್ಕೆ, ಆ ಶಾರ್ಪ್ ಇರುತ್ತೆ ನೋಡಿ, ಏನು ಹೇಳ್ಬೋದು ಅದಕ್ಕೆ, ಆ ಬ್ಲೇಡಿಗೆ ಸಿಕ್ಕಿದ್ರೆ ಅದು ಶಾರ್ಪ್ ಆಗುತ್ತೆ. ನಾವು ಸ್ವಲ್ಪ ಸ್ವಲ್ಪ ಹಾಕಿದ್ರೆ ಅದು ಶಾರ್ಪ್ ಆಗಲ್ಲ. ಇವಾಗ ಮಿಕ್ಸಿಗಾದರೂ ಅಷ್ಟೇ, ನಾವು ಸ್ವಲ್ಪ ಸ್ವಲ್ಪ ಹಾಕ್ಬಿಟ್ಟು ಚಟ್ನಿ ಅಥವಾ ಏನಾದರೂ ರುಬ್ಬಿದ್ರೆ ಅದು ಕರೆಕ್ಟ್ ಬರಲ್ಲ. ನಾವು ಒಂದು ಮೀಡಿಯಮ್ ಆದರೂ ಇರಬೇಕಲ್ಲ, ಆ ಥರ ಮಾಡಿದ್ರೆ ಕರೆಕ್ಟಾಗಿ ಬರುತ್ತೆ. ಆದರೆ ಚೆನ್ನಾಗಿ ಬಂತು. ಹಾಕಿದ್ದು ನೋಡಿದರೆ ಸ್ವಲ್ಪ, ಆದರೆ ಚೆನ್ನಾಗಾಗಿತ್ತು. ನೀಟಾಗಿ ಸಣ್ಣದಾಗಿ ಕಟ್ ಮಾಡಿತ್ತು. ಆದರೆ ನಾನು ಇನ್ನೊಂದು ಸ್ವಲ್ಪ ಸ್ವಲ್ಪ ಹಾಕಿದ್ದಿದ್ರೆ ಸರಿ ಇರ್ತಿತ್ತು. ನಾನು ಸ್ವಲ್ಪ ಮಾಡಿದೆ ಅಷ್ಟೆ. ಆಮೇಲೆ ನಾನು ಈ ಥ್ರೆಡ್ಡೆಲ್ಲ ಬರುತ್ತಲ್ಲ, ಅದು ಸ್ವಲ್ಪ ಕಷ್ಟ ಅಂದ್ಕೊಬಿಟ್ಟಿದ್ದೆ. ಇದು ಸ್ವಲ್ಪ ಕಷ್ಟನೇ, ಯಾಕೆಂದರೆ ಇದು ನಾವು ಪ್ರೆಸ್ ಮಾಡಿ, ನಾವೆಷ್ಟು ಪ್ರೆಸ್ ಮಾಡ್ತೀವಿ ಅಷ್ಟು ಶಾರ್ಪಾಗಿ ಅದು ಅಂದರೆ ಆ ಬ್ಲೇಡು ಆ ಈರುಳ್ಳಿ ಟೊಮೆಟೊ ಎಲ್ಲ ಒಡೆದು ನೀಟಾಗಿ ಆಗುತ್ತೆ, ಇಲ್ಲಾಂದರೆ ಆಗಲ್ಲ. ನಾನು ಅಂದ್ಕೊಂಡೆ, ಕೌಶಿ ಹೇಳ್ದ ಫಸ್ಟೇ, ಅಮ್ಮ ಅಂದರೆ ಅವ್ನು ಬಂದಿದ್ದ ದಿನ ತೋರಿಸಿದ್ನಲ್ಲ ಆವಾಗಲೇ ಹೇಳ್ದೆ, ಅಮ್ಮ ಎಲ್ಲನೂ ಕಷ್ಟನೇ, ಈಗ ನಿಂಗೆ ನೋಡುವಾಗ ಈಸಿ ಅನಿಸುತ್ತೆ, ಆದರೆ ಮಾಡುವಾಗ ಕಷ್ಟ. ಅದೇ ಥರ ನನಗೆ ಅದು ಮಾಡಬೇಕಾದ್ರೆ ಪ್ರೆಸ್ ಮಾಡಬೇಕಾದ್ರೆ ಕಷ್ಟ ಅನ್ನಿಸ್ತಾಯಿತ್ತು. ಟೈಮ್ ಬಂದು ಇವಾಗ 10 ಗಂಟೆ 10 ನಿಮಿಷ ಆಗ್ತಾಯಿದೆ. ಹಾಗೆ ಒಂದು ಆನ್ಲೈನಲ್ಲಿ ಒಂದು ಇಯರಿಂಗ್ಸ್ನ ಬುಕ್ ಮಾಡಿದ್ದೆ. ನಿನ್ನೆ ಒಂದು ಪ್ರಾಡಕ್ಟ್ ಬಂತು. ಒಟ್ಟಿಗೆ 4 ಪ್ರಾಡಕ್ಟ್ನ ಬುಕ್ ಮಾಡಿರೋದು. ಸದ್ಯಕ್ಕೆ 2 ಪ್ರಾಡಕ್ಟ್ ಬಂದಿದೆ. ಇನ್ನು ಇವತ್ತು ನಿನ್ನೆ ಒಂದು ಬಂತು, ಇವತ್ತೊಂದು ಬಂದಿದೆ. ನಾಳೆ ಇನ್ನೊಂದು ಪ್ರಾಡಕ್ಟ್, ನಾಳೆ ಬರುತ್ತೆ ಏನೋ ಗೊತ್ತಿಲ್ಲ, ಇನ್ನೂ 2 ಪ್ರಾಡಕ್ಟ್ ಬರಬೇಕು. ಅದೇನಾಗುತ್ತೆ ಅಂದರೆ, ಈ ಥರ ಆನ್ಲೈನ್ದು ಏನಾದರೂ ಬಂದರೆ ವಸ್ತುಗಳು, ಆ ಟೈಮಲ್ಲಿ ಮೋಹನ್ ಮಾಮ ಇರ್ತಾರೆ, ನಿನ್ನೆನೂ ಬಂತಲ್ಲ, ಇವತ್ತೇನು ಮಾಡಿದ್ಯಾ, ಬುಕ್ ಮಾಡಿದ್ಯಾ ಅಂತ ಕೇಳೋದು. ಇವತ್ತು ಬುಕ್ ಮಾಡಿರುವಂಥದ್ದು ಇದು. ಒಂದು ನಿಮಿಷ ತೋರಿಸ್ತೀನಿ. ಇಯರಿಂಗ್ಸು ಡೈಲಿ ವೇರ್ಗೆ ಒಂದು ಚೆನ್ನಾಗಿರೋ ಇಯರಿಂಗ್ಸ್ನ ಬುಕ್ ಮಾಡೋಣ ಅಂತ. ಏನಪ್ಪ ಅದು ಬಾಕ್ಸೇ ಬರ್ತಿಲ್ಲ, ಅದಕ್ಕೂ ಬೇರೆ ಲಾಕ್ ಮಾಡಿಬಿಟ್ಟಿದ್ದಾರೆ. 3 1 ಯಾ ತೋರಿಸ್ತೀನಿ ಒಂದು ನಿಮಿಷ. ನೋಡಿ, ಇದು ಬಂದು ಇಯರಿಂಗ್ಸು 185 ರುಪೀಸ್ ಅನಿಸುತ್ತೆ. ನೋಡಿ, ಈ ಥರ ಇದೆ. ಇದು ಸೇಮ್ ಇಯರಿಂಗ್ಸು ನಮ್ಮ ಚೈತ್ರನ ಹತ್ರ ಇದೆ. ಸೇಮ್ ಒಂದು ಎಷ್ಟು 5-6 ಗ್ರಾಮ್ ಅನಿಸುತ್ತೆ, ನನಗೂ ಗೊತ್ತಿಲ್ಲ. ಅವಳ ಹತ್ರ ಇದೆ, ಚೆನ್ನಾಗಿ ಕಾಣಿಸುತ್ತೆ. ಆದರೆ ಅವಳು ಮಾಡಿಸಿರುವಂಥದ್ದು ಸೇಮ್ ಇಯರಿಂಗ್ಸು ಮೋನಿಕನ ಹತ್ರ ಇದೆ. ನಮ್ಮ ಮೋನಿಕನ ಹತ್ರ, ನಾನು ಹೆಡ್ ಕುಕ್ ಅಂತ ಹೇಳ್ತಾ ಇರ್ತೀನಲ್ಲ, ಅವಳ ಹತ್ರ ಇದೆ. ಅವಳ ಹತ್ರ ನೋಡಿಬಿಟ್ಟು ಚೈತ್ರನು ಚೆನ್ನಾಗಿದೆ, ನಾನು ಮಾಡಿಸ್ತೀನಿ ಅಂತೇಳಿ ಅವಳು ಮಾಡಿಸಿದ್ದು ಅದೇ ಥರ ಇಯರಿಂಗ್ಸ್ ಚೆನ್ನಾಗಿದೆ ಅಂತೇಳಿ. ಆದರೆ ಮೋನಿಕಾ ರೆಡಿ ತೊಗೊಂಡಿರುವಂಥದ್ದು ಇಯರಿಂಗ್ಸು. ನಾನು ಅದು ನೋಡ್ತಾ ಇದ್ನಲ್ಲ, ಹಾಗೆ ಮೀಶೋದಲ್ಲಿ ನಾನು ತೊಗೊಂಡಿದ್ದು ಮೀಶೋದಲ್ಲೇ. ಮೀಶೋದಲ್ಲಿ ಹೀಗೆ ನೋಡಬೇಕಾದ್ರೆ ಇದೇ ಥರ ಸೇಮ್ ಇಯರಿಂಗ್ಸ್ ಬಂತು ನೋಡಿ, ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಅದಕ್ಕೆ ನಾನು ಬುಕ್ ಮಾಡೋಣ ಚೆನ್ನಾಗಿದೆ ಅಂತೇಳಿ ಬುಕ್ ಮಾಡಿರೋದು. ಡೈಲಿ ಇದನ್ನೇ ಯೂಸ್ ಮಾಡೋಣ ಅಂತೇಳಿ, ಅಂದರೆ ಈ ಥರದ್ದು ಯೂಸ್ ಮಾಡ್ತಾ ಇರ್ತೀನಲ್ಲ. ಇವಾಗ ಹಾಕ್ಬಿಟ್ಟು ನಾನು ತೋರಿಸ್ತೀನಿ ಯಾವ ಥರ ಕಾಣಿಸುತ್ತೆ ಅಂತೇಳಿ. ನೋಡೋದಕ್ಕೆ ಚೆನ್ನಾಗಿದೆ, ನೋಡೋಕ್ಕೆ ತುಂಬ ಚೆನ್ನಾಗಿದೆ. ಆದರೆ ಸ್ಟೋನು ದಪ್ಪ ಸ್ಟೋನ್ ಅಲ್ಲ, ನನ್ನ ಹೀಗೆ ಮೂಗ್ಬೊಟ್ಟಲ್ಲಿದೆಯಲ್ಲ, ಮೂಗ್ಬೊಟ್ಟಿಗಿನ ಚಿಕ್ಕ ಸ್ಟೋನು ಇಲ್ಲಿ ಇದರಲ್ಲಿದೆ ಸ್ಟೋನು, ನಿಮಗೆ ಕಾಣಿಸಲ್ಲ, ತುಂಬ ಚಿಕ್ಕ ಚಿಕ್ಕ ಸ್ಟೋನು ಆ ಥರ ಇದೆ. ನೋಡೋಣ ಇವಾಗ ಹಾಕಿ ತೋರಿಸ್ತೀನಿ ನಿಮಗೆ. ಅಂದರೆ 3 ಲೈನ್ ಬಂದಿದೆ, 1 ಲೈನು, 2 ಲೈನು, 3 ಲೈನು, ಅಂದರೆ ಆರ್ಟಿಫಿಷಿಯಲ್. ನೋಡಿ ಎಷ್ಟು ಫಳ ಫಳ ಅಂತ ಹೊಳಿತದೆ. ಹಾಕ್ಬಿಟ್ಟು ತೋರಿಸ್ತೀನಿ ರೀ.
ಹಾಂ ನೋಡಿ, ಇವಾಗ ಹಾಕ್ಕೊಂಡಿದ್ದೀನಿ ಇಯರಿಂಗ್ಸು. ಚೆನ್ನಾಗಿ ಕಾಣಿಸ್ತಿದ್ಯಾ ಏನು ಹೇಳಿ ನೋಡಿ, ಈ ರೀತಿಯಾಗಿ ಕಾಣಿಸುತ್ತೆ. ಹತ್ರದಿಂದ ಬೇಕಾದರೆ ತೋರಿಸ್ತೀನಿ ನೋಡಿ, ಈ ಥರ ಇದೆ. ಫುಲ್ಲು ಸಣ್ಣ ಸಣ್ಣ ಸ್ಟೋನ್ ಉಂಟು. ಇದು ಅಷ್ಟೇ, ನನಗೇನು ಓಕೆ, ಚೆನ್ನಾಗಿದೆ. ಸ್ವಲ್ಪ ದಿನ ಯೂಸ್ ಮಾಡೋಣ, ಆಮೇಲೆ ಬಿಸಾಕಿದ್ರೆ ಆಯಿತು. ಓಕೆ, ಇವಾಗ ದೂರದಿಂದ ಹೇಗೆ ಅನಿಸ್ತಿದೆ? ಇಯರಿಂಗ್ಸ್ ಹಾಕಿದ್ದೀನ ಅಂತ ಅನಿಸ್ತಿದ್ಯಾ? ಆ ಥರ ಕಂಡ್ರೆ ಸರಿ, ಇಯರಿಂಗ್ ಹಾಕೊಂಡಿದ್ದೀನಿ ಅನ್ನೋ ಥರ ಇದ್ದರೆ ಓಕೆ. ಓಕೆ, ಸ್ವಲ್ಪ ದಿನ ಯೂಸ್ ಮಾಡಿ ಬಿಸಾಕೋಣ. ಚೆನ್ನಾಗಿದೆ, ನನಗಂತೂ ಇಷ್ಟ ಆಯಿತು. ಟೈಮ್ ಬಂದು ಇವಾಗ ನಿಮ್ಗೆ ಕಾಣಿಸ್ತಾ ಇರ್ಬೋದು, 11:20 ಆಗ್ತಾ ಇದೆ. ಹಾಗೆ ಇವತ್ತು ನಾಳೆ ದೋಸೆ ಮಾಡೋಣ. ಡೈಲಿ ಏನು ತಿಂಡಿ ಮಾಡೋದು, ತಲೆ ಕೆಟ್ಟೋಗುತ್ತೆ ನಮಗಂತೂ. ಅದಕ್ಕೆ ನಾನು ದೋಸೆ ಮಾಡೋಣ ಅಂದ್ಬಿಟ್ಟು ಬೆಳಗಿನ ಅಕ್ಕಿ ಎಲ್ಲ ನೆನೆಸಿದ್ದೆ. ನೋಡಿದರೆ ಇವತ್ತು ಸ್ವಲ್ಪ ಕೂಡ ಬಿಸಿಲಿಲ್ಲ. ನಿಮಗೆ ಕಾಣಿಸ್ತಿದ್ಯಾ? ಸ್ವಲ್ಪ ಕೂಡ ಬಿಸಿಲಿಲ್ಲ. 11 ಗಂಟೆ ಆಗಿದೆ, ಆದರೂ ಅಷ್ಟೊಂದೇನು ಬಿಸಿಲಿಲ್ಲ. ಅಂದರೆ ಫುಲ್ಲು ಮೋಡನೇ ಇದೆ. ಅಂದರೆ ಬರುತ್ತೆ ಬಿಸಿಲು, ಆದರೆ ಜಾಸ್ತಿ ಬಿಸಿಲಿಲ್ಲ. ಅಂದರೆ ನಿನ್ನೆ ಬಿಸಿಲಿತ್ತು, ಇವತ್ತಷ್ಟು ಬಿಸಿಲಿಲ್ಲ. ಅದಕ್ಕೆ ಹುಳಿ ಬರುತ್ತೆ ಏನೋ ಗೊತ್ತಿಲ್ಲ ನಾಳೆ. ಅದಕ್ಕೆ ಇವಾಗ ತಾನೇ ರುಬ್ಬಿಟ್ಬಿಟ್ಟು ಹೋಗಿದ್ದೀನಿ. 11 ಗಂಟೆಗೆ ರುಬ್ಬಿದ್ದೀನಿ. ಆದರೂ ಕೂಡ ಹುಳಿ ಬರೋದು ಡೌಟು, ನೋಡ್ಬೇಕು ನನಗೆ ನಾಳೆ ದೋಸೆ ಮಾಡೋಕ್ಕಾಗುತ್ತಾ. ಜಾಸ್ತಿ ಚೆನ್ನಾಗಿ ಹುಳಿ ಬಂದರೆ ಇಡ್ಲಿ ಮಾಡ್ತೀನಿ, ಇಲ್ಲಾಂದರೆ ದೋಸೆ ಮಾಡ್ತೀನಿ. ಆದರೆ ಮೋಡ ಇರೋದ್ರಿಂದ ನನ್ನ ಪ್ರಕಾರ ಹುಳಿ ಬರೋದಿಲ್ಲ, ಹೀಗೇ ಇರುತ್ತೆ. ಹೇಗೆ ನೋಡಿ, ಈಗ ಹೇಗೆ ರುಬ್ಬಿಟ್ಟಿದ್ದೀನಿ ಹೀಗೇ ಇರುತ್ತೆ, ಏನೂ ವ್ಯತ್ಯಾಸ ಇರೋದಿಲ್ಲ, ಆ ಥರ ಆಗುತ್ತೆ. ಹಾಗೆ ಮೋಹನ್ ಮಾಮನ್ ಮಾವಿನಕಾಯಿ ತಂದಿದ್ದಾರೆ. ನಾವು ತಿನ್ನಲ್ಲ, ಆದರೂ ಕೂಡ ತರೋದು. ತಿಂದರೆ ಒಂದು ಪೀಸ್ ಅಷ್ಟೇ ತಿನ್ನೋದು. ನಾನೊಂದು ಪೀಸ್ ತಿಂತೀನಿ, ಹಾಗೆ ಕೌಶಿ ಒಂದು ಪೀಸ್ ತಿಂತಾನೆ, ಹಾಗೆ ಅಷ್ಟೇ. ಹಾಗೆ ನೋಡಿ ಇಯರಿಂಗ್ಸು ಚೆನ್ನಾಗಿ ಕಾಣಿಸ್ತಿದ್ಯಾ? ಹಾಗೆ ಏನು ಅನ್ನಿಸ್ತಾ ಇದೆ ಅಂದರೆ ನನಗೆ ಇದಕ್ಕೆ ಗುಂಡಿ ಹಾಕೋಬೇಕು ಅಂತ ಅನ್ನಿಸ್ತಾ ಇದೆ ಸ್ವಲ್ಪ. ಹಂಗೆ ಅನ್ನಿಸ್ತಿಲ್ಲ, ಒಂದೊಂದ್ಸರಿ ಬೇಡ ಅನಿಸುತ್ತೆ, ಒಂದೊಂದ್ಸರಿ ಇಲ್ಲ ಗುಂಡಿ ಹಾಕ್ಕೋಬೇಕು ಅನಿಸುತ್ತೆ. ಆವಾಗ ಗುಂಡಿ ಹಾಕ್ಕೊಂಡ್ರೆ ಇದು ಹೀಗೆ ಪ್ರೆಸ್ ಆಗುತ್ತೆ, ಹೀಗೆ ಒಳಗಡೆ ಹಿಂಗೆ ನೀಟಾಗಿ ಕುತ್ಕೊಳ್ಳುತ್ತೆ. ಇಲ್ಲಾಂದರೆ ಸ್ವಲ್ಪ ಲೂಸ್ ಆಗಿರೋದ್ರಿಂದ ಈ ಥರ ಕಾಣಿಸುತ್ತೆ, ಹಿಂಗೆ ಹಿಂಗೆ ಈ ಕಡೆ ಈ ಕಡೆ ಅಲ್ಲಾಡೋದು ಆ ಥರ. ಅದಕ್ಕೆ ಅಲ್ಲಿದೆ, ಆಮೇಲೆ ನೋಡಿಬಿಟ್ಟು ಹಾಕ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಓಕೆ, ಬೇರೆ ಇದರಲ್ಲಿ ನಿಮಗೆ ಏನಂದರೆ ರೆಡ್ ಕಲರ್ ಇದೆ, ಗ್ರೀನ್ ಇದೆ, ಆ ಥರ ಎಲ್ಲ ಸಿಗುತ್ತೆ. ಇದು ಬರೀ ವೈಟ್ ಬೇಕು ಅಂದರೆ ವೈಟು ಕೂಡ ಸಿಗುತ್ತೆ. ಇಲ್ಲ ನಿಮಗೆ ಆ ಕಡೆ ಈ ಕಡೆ ವೈಟು, ಮಧ್ಯ ಗ್ರೀನು, ರೆಡ್ಡು ಆ ಥರ ಕೂಡ ಸಿಗುತ್ತೆ. ಆ ಥರನೂ ಇದೆ, ನಾನು ನೋಡಿದೆ. ಆದರೆ ವೈಟು ಸ್ವಲ್ಪ ಚೆನ್ನಾಗಿ ಕಾಣಿಸುತ್ತೆ ಅಂದ್ಬಿಟ್ಟು ನಾನು ವೈಟೇ ಬುಕ್ ಮಾಡಿದ್ದೆ ಅಷ್ಟೇ. ಓಕೆ, ಹಾಗೆ ಏನೋ ಒಂದು ವಿಷಯ ಹೇಳಬೇಕಿತ್ತು. ಏನಂದರೆ ನಿನ್ನೆ ಕೌಶಿ ಹೇಳ್ತಾ ಇದ್ದ, ಕಾಲೇಜಲ್ಲಿ ಹೀಗೆ ಪೇರೆಂಟ್ಸು ಫೋನ್ ಮಾಡಿದ್ದಾರೆ ಅಂದರೆ ನೋಡಿ, ರೊಟ್ಟಿ ಹಾಕಿರೋದು ಬೆಕ್ಕಿಗೆ, ತಿಂದೇ ಇಲ್ಲ ಬೆಕ್ಕು. ಪೇರೆಂಟ್ಸು ಅಂದರೆ ಟೀಚರಿಗೆ ಫೋನ್ ಮಾಡಿರೋದು. ಸುಮ್ಮನೆ ಹಾಗೆ ಏನಕ್ಕೆ ಮಾಡಿದ್ರು ಅಂತ ಗೊತ್ತಿಲ್ಲ, ಮಾಡಿದ್ದಾರೆ. ಆಮೇಲೆ ಮಾಡಿಬಿಟ್ಟು ಹೀಗೆ ಅವ್ರ ಮಗನ ವಿಚಾರಿಸಿದ್ದಾರೆ, ಈ ಥರ ಅವನ ಹೆಸ್ರು ಹೇಳ್ಬಿಟ್ಟು ಬಂದಿದ್ದಾನ ಅಂತೇಳಿ. ಅದಕ್ಕೆ ಅವರು ವಿಚಾರಿಸಿದಾಗ ಇಲ್ಲ, ಅವ್ನು ಬಂದಿಲ್ಲ ಇವತ್ತು ಕಾಲೇಜಿಗೆ ಅಂತ ಹೇಳಿದ್ದಾರೆ. ಹೌದಾ? ಆಮೇಲೆ ಹಾಗೆ ಮಾತಾಡ್ತಾ ಮಾತಾಡ್ತಾ ಇನ್ನೊಂದು, ಈಗ ಸ್ಕೂಲಲ್ಲೇ, ಈಗ ನನಗೆ ಸ್ಕೂಲು ಸ್ಕೂಲು ಅನ್ನೋದೇ ಬರುತ್ತೆ. ಇವಾಗ ಏನಂದರೆ ಕಾಲೇಜಲ್ಲೇ CET, NEET ಇದೆಲ್ಲ ಕಾಲೇಜಲ್ಲೇ ಕ್ಲಾಸ್ ತೊಗೊಳ್ತಾರೆ. ಅಂದರೆ ಎಕ್ಸಾಮು ಮಾಡ್ತಾರೆ, ಕ್ಲಾಸೆಲ್ಲ ಡೈಲಿ ಇರುತ್ತೆ. ಪ್ರತಿದಿನ 3:30ಗೆಲ್ಲ ಮಾಮೂಲಿ ನಾರ್ಮಲ್ ಕಾಲೇಜದು ಏನು ಬುಕ್ಸ್ ಇರುತ್ತೆ ಅದರದ್ದು ಪಾಠಗಳು ನಡೆಯುತ್ತೆ. 3:30ಯಿಂದ 5:30 ತನಕ ಈ CETದು, ನೀಟು ಇದ್ರದ್ದು ಕ್ಲಾಸ್ ತೊಗೊಳ್ತಾರೆ. ಆದರೆ ಅವ್ರ ತಂದೆ ತಾಯಿಗೆ ಗೊತ್ತೋ ಗೊತ್ತಿಲ್ವೋ ಗೊತ್ತಿಲ್ಲ. ಆಮೇಲೆ ಅವರು ಇವತ್ತು ನಿಮಗೆ ನೀಟದು ಕ್ಲಾಸ್ ಇದೆಯಾ, ಅಂದರೆ CET class ಅದೆಲ್ಲ ಇದೆಯಾ ಅಂತೇಳಿ ವಿಚಾರಿಸಿದ್ದಾರೆ. ಅದಕ್ಕೆ ಅವ್ರು ಮೇಡಮ್ ಹೇಳಿದ್ರಂತೆ, ಹೌದು ಇದೆ ಅಂತ. ಹೌದಾ, ಇವತ್ತಿದೆಯಾ ಅಂತ ಕೇಳಿದ್ರಂತೆ. ಅದಕ್ಕೆ ಅವರು ಮ್ಯಾಮ್ಗೆ ಇವತ್ತಿದೆಯಾ ಅಂದರೆ ಹಿಂಗೆ ಸರ್ ಅಂತ, ಅಂದರೆ ಇವತ್ತಿದೆಯಾ ಅಂತ ಅಂದರೆ ಅವರಿಗೆ ವಾರದಲ್ಲಿ ಒಂದಿನ ಇರುತ್ತೆ ಆ ಥರ ಏನು ಹೇಳಿದ್ದಾನೆ ಹುಡುಗ ಗೊತ್ತಿಲ್ಲ ಅವರಿಗೆ. ಇವತ್ತಿದೆ ಸರ್ ಅಂತ. ಆಮೇಲೆ ಇಲ್ಲ, ಅದು ಪ್ರತಿದಿನ ಇರುತ್ತೆ, ಇವತ್ತು ನಾಳೆ ಇರುತ್ತೆ, ನಾಳೆ ಇರಲ್ಲ, ಆ ಥರ ಎಲ್ಲ ಏನಿರಲ್ಲ. ಪ್ರತಿದಿನ ನೀಟ್ ಎಕ್ಸಾಮ್ ಸಾರಿ ನೀಟ್ ಕ್ಲಾಸ್ ಇರ್ಬೋದು, ಮತ್ತು CET class ಇದೆಲ್ಲ ಪ್ರತಿದಿನ ಇರುತ್ತೆ ಸರ್. ಹೌದಾ, ಪ್ರತಿದಿನ ಇರುತ್ತೆ ಅಂತ ಅವರೇ ಒಂಥರ ಶಾಕ್ ಥರ, ಹೌದಾ, ಈಗ ನಮಗೆ ಗೊತ್ತಿಲ್ಲದೆ ಹೌದಾ ಪ್ರತಿದಿನ ಇರುತ್ತೆ ಅನ್ನೋ ಥರ. ಅವ್ರ ಮಗ ಅವರು ತಂದೆ ತಾಯಿಗೆ ಏನು ಹೇಳಿದ ಅಂದರೆ ಅವರು ಅಪ್ಪ ಫೋನ್ ಮಾಡಿರೋದು, ಏನು ಹೇಳಿದಾನೆ ಅಂತ ಗೊತ್ತಿಲ್ಲ, ಆದರೆ ಈ ರೀತಿ ಅವರಿಗೆ ಶಾಕ್ ಆಗೋಯಿತು, ಪ್ರತಿದಿನ ಇರುತ್ತಾ ಅಂತ ಕೇಳಿದ್ರಂತೆ. ಅದಕ್ಕೆ ಅವರು ಟೀಚರ್ ಬಂದುಬಿಟ್ಟು, ಅಂದರೆ ಲೆಕ್ಚರ್ ಬಂದುಬಿಟ್ಟು ಮಕ್ಳ ಜೊತೆ ಈ ಥರ ಹೇಳಿದ್ರಂತೆ, ಈ ಥರ ಆಗಿದೆ ಅಂತ ಹೇಳಿ. ಅದಕ್ಕೆ ಅವನು ಮನೇಲಿ ಹೋಗ್ಬಿಟ್ಟು ಯಾವ ಥರ ಹೇಳಿದಾನೆ ಏನು ಹೇಳಿದಾನೆ ಅಂತ ಗೊತ್ತಿಲ್ಲ. ಆದರೆ ಅವ್ರ ಅಪ್ಪ ಅಮ್ಮನಿಗೆ ಫುಲ್ ಶಾಕ್ ಆಗೋಯ್ತು. ಪ್ರತಿದಿನ ನೀಟ್ ಎಕ್ಸಾಮ್ ಇರುತ್ತಾ, CET exam sorry class ಇರುತ್ತಾ ಅಂತ ಶಾಕ್ ಆಗೋಯ್ತು. ಇವನೇನೋ ಸುಳ್ಳು ಹೇಳಿದಾನೆ ಅನ್ನೋದು ನಮಗೆ ಗೊತ್ತಾಯಿತು ಅಂತ ಹೇಳ್ತಾ ಇದ್ರಂತೆ ಲೆಕ್ಚರು. ಯಾಕೆ ಈ ಟಾಪಿಕ್ ಬಂತು ಅಂದರೆ, ನಾನು ಹೀಗೆ ಏನೋ ಮಾತಾಡಬೇಕಾದ್ರೆ ಕೌಶಿ ಹತ್ರ, ನಾನು ಈ ಸರಿ ಎಕ್ಸಾಮ್ ಇವಾಗ ಮಿಡ್ ಟರ್ಮ್ ಎಕ್ಸಾಮ್ ಆಗಿದೆಯಲ್ಲ, ಅವಾಗ ಪೇರೆಂಟ್ಸ್ ಮೀಟಿಂಗ್ ಮಾಡ್ತಾರಲ್ಲ, ಅವಾಗ ಬರ್ತೀನಿ, ಒಂದಷ್ಟು ಕಂಪ್ಲೇಂಟ್ ಹೇಳಬೇಕು ನಿನ್ನ ಮೇಲೆ ಅಂತ ಹೇಳಿದೆ. ಏನು ಹೇಳ್ತೀಯಾ ಏನು ಹೇಳ್ತೀಯಾ ಅಂತ ಕೇಳ್ತಾ ಇದ್ದ. ಅದಕ್ಕೆ ಏನೋ ಇದೆ, ನಾನು ನಿನಗೆ ಯಾಕೆ ಹೇಳಬೇಕು, ಅದನ್ನು ಅಲ್ಲೇ ನಿನ್ನ ಮುಂದೆ ಮತ್ತು ಟೀಚರ್ಸ್ ಮುಂದೆನೇ ಮಾತಾಡ್ತೀನಿ, ಆವಾಗ ಗೊತ್ತಾಗುತ್ತೆ ಏನು ಎತ್ತ ಅಂತ. ಏನು ಹೇಳಮ್ಮ ಏನು ಹೇಳಮ್ಮ ಅಂತ ಅಂದ. ಏನಿಲ್ಲ, ನಾನು ಅಲ್ಲೇ ಮಾತಾಡ್ತೀನಲ್ಲ ಆವಾಗ ನಿನಗೆ ಗೊತ್ತಾಗುತ್ತೆ ಬಿಡು, ಇವಾಗ ಯಾಕೆ ಹೇಳ್ಬೇಕು ನಿನಗೆ, ಹಾಗೆ ಹೀಗೆ ಅಂತಂದೆ. ಆವಾಗ ಅವನಿಗೆ ಇದು ನೆನಪಾಯಿತು. ಅದಕ್ಕೆ ಅಮ್ಮ ಇವತ್ತು ಈ ಥರ ಆಯ್ತಂತೆ, ಮ್ಯಾಮ್ ಬಂದು ನಮಗೆಲ್ಲ ಈ ಥರ ಹೇಳ್ತಾ ಇದ್ರಮ್ಮ, ಅವ್ನ ಮನೇಲಿ ಏನು ಹೇಳಿದಾನೆ ಏನು ಅಂತ ಗೊತ್ತಿಲ್ಲ, ಆದರೆ ಅವ್ರ ತಂದೆಗೆ ಶಾಕ್ ಆಗೋಯ್ತು ಈ ಥರ ಕೇಳಿಬಿಟ್ಟು ಅಂತ ಹೇಳ್ತಾ ಇದ್ದ. ಅದಕ್ಕೆ ಆವಾಗವಾಗ ಒಂದೊಂದ್ಸಲ ಹೋಗ್ಬಿಟ್ಟು ವಿಚಾರಿಸ್ಬೇಕು ಟೀಚರ್ಸ್ಗಳು, ಸ್ಕೂಲಲ್ಲಾದರೆ ಟೀಚರ್ಸ್ಗಳನ್ನ ಏನು ಮಾಡ್ತಿದ್ದಾನೆ ಏನು ಅಂತೇಳಿ. ನಾವು ಹೋಗೋದೇ ಇಲ್ಲ. ಪೇರೆಂಟ್ಸ್ ಒಬ್ಬೊಬ್ಬರು ಪೇರೆಂಟ್ಸ್ ಮೀಟಿಂಗ್ ಮಾಡಿದ್ರು ಕೂಡ ಅಟೆಂಡೇ ಮಾಡಲ್ಲ. ನಾವು ಪೇರೆಂಟ್ಸ್ ಮೀಟಿಂಗ್ ಎಲ್ಲ ಮಾಡಿದಾಗ ಅಟೆಂಡ್ ಮಾಡ್ತೀವಿ, ಒಬ್ಬೊಬ್ಬರು ಬರೋದೇ ಇಲ್ಲ. ಅಂದರೆ ಅವರು ಹಾಗೆ ಬ್ಯುಸಿಯಾಗಿರ್ತಾರೆ ಬಿಡಿ, ಅದಕ್ಕೆ ಬರೋದಿಲ್ಲ. ಅದು ಒಂದ್ಸರಿ ಬಂದು ಮಾತಾಡಿ ಹೋದರೆ ತುಂಬ ಒಳ್ಳೆಯದು. ಈ ಥರ ವಿಷಯಗಳು ಎಲ್ಲ ಮಕ್ಕಳು ಇರಲ್ಲ, ತುಂಬ ಕಡಿಮೆ ಮಕ್ಕಳು ಈ ಥರ ಎಲ್ಲ ಹೇಳುವಂಥದ್ದು. ಎಲ್ಲ ಮಕ್ಕಳು ಹೇಳ್ತಾರೆ ಅಂತ ಹೇಳೋಕ್ಕೋಗಲ್ಲ, ಎಲ್ಲಿಕ್ಕೂ ಒಬ್ಬರು ಇರ್ತಾರೆ. ಈಗ ಸಾವಿರಾರು ಜನ ಒಳ್ಳೆಯವ್ರ ಮಧ್ಯೆ ಒಬ್ಬ ಕೆಟ್ಟವನು ಇರ್ತಾರೆ, ಸಾವಿರಾರು ಜನ ಕೆಟ್ಟವ್ರ ಮಧ್ಯೆ ಒಬ್ಬ ಒಳ್ಳೆಯವನು ಇದ್ದೇ ಇರ್ತಾನಲ್ವ. ಆ ಥರ ಆ ಕ್ಲಾಸಲ್ಲಿ ಯಾರಾದರೂ ಒಬ್ಬರು ಸುಳ್ಳು ಹೇಳೋರು ಇರ್ತಾರೆ. ಏನಕ್ಕೆ ಸುಳ್ಳು ಹೇಳ್ತಾರೆ ಏನಕ್ಕೆ ಗೊತ್ತಿಲ್ಲ, ಆ ಥರ ಸುಳ್ಳು ಹೇಳ್ಬಿಟ್ಟಿರ್ತಾರೆ, ಆ ಥರ ಆಗಿರುತ್ತೆ. ಅದಕ್ಕೆ ಅವನಿಗೆ ಭಯ, ಏನು ಕೇಳ್ಬೋದು ನಮ್ಮಮ್ಮ, ಏನು ಕೇಳ್ಬೋದು ಅಂತ. ಅದಕ್ಕೆ ನಾನು ಕ್ಲಾಸಿಗೆ ಬರ್ತೀನಲ್ವ, ಅಲ್ಲೇ ಮಾತಾಡ್ತೀನಿ ಅವ್ರ ಮುಂದೆನೇ, ಆವಾಗ ಗೊತ್ತಾಗುತ್ತೆ, ಇವಾಗಲೇ ಯಾಕೆ ಹೇಳಬೇಕು ಅಂದ್ಬಿಟ್ಟು ಅವನಿಗೇನು ಹೇಳಿಲ್ಲ. ಏನಂದರೆ ಇವನು ಸ್ಕೂಲಿಂದ ಬಂದು ಕಂಪ್ಲೇಂಟ್ ಏನು ಅಂದರೆ, ಸ್ಕೂಲ್ ಅಂದರೆ ಕಾಲೇಜಿಂದ ಬಂದ ತಕ್ಷಣ ಏನು ಓದಲ್ಲ, ಅಲ್ಲೇನು ಟೀಚರ್ಸ್ ಹೇಳಿರ್ತಾರೆ ಅದನ್ನು ಕೇಳ್ಕೊಂಡು ಬಂದಿರ್ತಾನೆ ಅಷ್ಟೇ. ಇಲ್ಲಿ ಬಂದು ಮನೇಲಿ ಓದಲ್ಲ ಅವನು. ಅವನು ಬೆಳಗಿನ ಜಾವ 4:30ಗೆ ಎದ್ದು 6:15 ಗಂಟೆ, 6:15 ನಾನು ಎದ್ದ ತಕ್ಷಣ ಅವನು ಬುಕ್ಸ್ ಮುಚ್ಚಿಬಿಟ್ಟು ಮತ್ತೆ ಒಂದು ಕಾಲು ಗಂಟೆ 20 ನಿಮಿಷ ಮಲ್ಕೊಳ್ತಾನೆ. ಆಮೇಲೆ ಮತ್ತೆ 7 ಗಂಟೆಗೆ ಎದ್ದು ಸ್ನಾನಕ್ಕೆ ಹೋಗೋದು. ಒಂದೊಂದು ದಿನ ಮಲ್ಕೊಬಿಡ್ತಾನೆ, ಒಂದೊಂದು ಸರಿ ನಾನು ಬಂದ ತಕ್ಷಣ ಒಂದು 10 ನಿಮಿಷ ಕೂತಿದ್ದು ಆಮೇಲೆ ಸ್ನಾನಕ್ಕೆ ಹೋಗ್ತಾನೆ. ಆ ಥರ ನನ್ನ ಕಂಪ್ಲೇಂಟ್ ಏನಂದರೆ ಇದು, ಸಾಯಂಕಾಲ ಬಂದು ಅವನು ಓದಲ್ಲ. ಅವನು ಓದೋದೇ 4:30ಯಿಂದ, ಅಂದರೆ ಬೆಳಗಿನ ಜಾವ 4:30ಯಿಂದ 6:15 ತನಕ ಓದ್ತಾನೆ. ಅದು ಯಾವಾಗ ಅಭ್ಯಾಸ ಆಗಿದ್ದು ಅಂದರೆ ಸ್ಕೂಲ್ ಟೈಮಲ್ಲಿ SLCಯಲ್ಲಿ ಏನಂದರೆ ಟೀಚರು ಫೋನ್ ಮಾಡ್ತಾಯಿದ್ರು, ಅಂದರೆ 4 ಗಂಟೆಗೆ ಎದ್ದು ಓದಬೇಕು ಅಂತೇಳಿ ಫೋನ್ ಮಾಡ್ತಿದ್ರು. ಆವಾಗ ಇವನು ಅವಾಗ ಎದ್ದು ಓದ್ತಾಯಿದ್ದ. ಸ್ವಲ್ಪ ದಿನ ಕಷ್ಟ ಆಯಿತು ಅವನಿಗೆ. ಆಮೇಲೆ ಪ್ರತಿದಿನ ಎದ್ದು 4 ಗಂಟೆಗೆ 4 ಗಂಟೆಗೆ ಹೇಳ್ತಿರ್ಲಿಲ್ಲ ಅವನು, 4:15 4:30 ಆ ಥರ ಹೇಳ್ತಾಯಿದ್ದ. ಅವನೇ ಎದ್ದು ಓದೋಕ್ಕೆ ಅಭ್ಯಾಸ ಆಗಿದ್ದ. ಅದೇನಾಗೋಗಿದೆ ಇವಾಗ ಅವನಿಗೆ 4:30ಗೆ ಎದ್ದರೆ ಅವನಿಗೆ ಸ್ವಲ್ಪ ಇಂಟ್ರೆಸ್ಟ್ ಬರೋದಂತೆ ಓದಬೇಕು ಅಂತೇಳಿ. ಅದಕ್ಕೆ ಅವನು ಬೆಳಗ್ಗೆ ಸಾಯಂಕಾಲ ಅಂದರೆ ರಾತ್ರಿ ಅವನು ಓದಲ್ಲ, ಬೆಳಗ್ಗೆ ಎದ್ದು ಓದುವಂಥದ್ದು. ಅದಕ್ಕೆ ನಿಮ್ಮ ಟೀಚರ್ಸ್ ಹತ್ರ ಇದೆಲ್ಲ ಮಾತಾಡ್ತೀನಿ ಅಂತ ಹೇಳಿದ್ದೀನಿ. ಅವನಿಗೆ ಹೇಳಿಲ್ಲ, ನಾನು ನಿಮ್ಮ ಹತ್ರ ಹೇಳ್ತಾ ಇದ್ದೀನಿ ಅಷ್ಟೇ. ಈ ಥರ ಮಾಡ್ತಾನೆ, ಏನು ಹೋಮ್ವರ್ಕು ಮಾಡಲ್ಲ ಏನಿಲ್ಲ ಅಂಥೇಳಿ ಮಾತಾಡಬೇಕು ಅಂಥೇಳಿ.
ಇದು 4:30ಗೆ ಎದ್ದು ಓದ್ತಾನಲ್ಲ, ಅದು ಸ್ವಲ್ಪ ಇಂಟ್ರೆಸ್ಟ್ ಇರುತ್ತಂತೆ ಓದಬೇಕು ಅಂತ. ಆಮೇಲೆ ಬೇಗ ಮೈಂಡಿಗೆ ಹೋಗುತ್ತೆ ಅಂತ ಹೇಳ್ತಾ ಇರ್ತಾನೆ. ಅದು SLCಯಲ್ಲಿ ಸ್ಟಾರ್ಟ್ ಆಗಿದ್ದು ಇವಾಗಲೂ ಕಂಟಿನ್ಯೂ ಮಾಡ್ತಾ ಇದ್ದಾನೆ ಅಷ್ಟೇ. ಅದಾದಮೇಲೆ ಮತ್ತೆ ಕಾಲೇಜಿಂದ ಬಂದ ತಕ್ಷಣ ಏನು ಬುಕ್ಸ್ ಗಿಕ್ಸ್ ಏನಿಲ್ಲ, TV ನೋಡ್ತಾನೆ, ಮೊಬೈಲ್ ನೋಡ್ತಾನೆ, ಆ ಥರ ಮಾಡ್ತಾನೆ. ಆ ಥರ ನಾನು ಅಷ್ಟೇ ಬೈಯೋದು ಸ್ವಲ್ಪ ಕಡಿಮೆನೇ ಬೈಯೋದು. ಬೈಯೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಸುಮಾರು ಒಂದು ಕಾಲು ಗಂಟೆ 20 ನಿಮಿಷ ಬೈತಾ ಇರ್ತೀನಿ. ಬೈಯೋಕ್ಕೆ ಸ್ಟಾರ್ಟ್ ಮಾಡಿಲ್ಲ ಅಂದರೆ ಬೈಯೋಕ್ಕೆ ಹೋಗಲ್ಲ. ನಾನು ಒಂದು 6th ಸ್ಟ್ಯಾಂಡರ್ಡಲ್ಲಿದ್ದಾಗ ಅವನಿಗೆ ಬೈಯೋದೆಲ್ಲ ಹೊಡೆಯೋದೆಲ್ಲ ಸ್ಟಾಪ್ ಮಾಡಿದ್ದು. ಏನಕ್ಕೆ ಅಂದರೆ ಮೋಹನ್ ಮಾಮನ್ಗೆ ಅವ್ರ ಮಗನಿಗೆ ಹೊಡೆದ್ರೆ ಬೈದರೆ ಇಷ್ಟ ಆಗಲ್ಲ, ಕೋಪ ಬರುತ್ತೆ. ಇವಾಗಲೂ ಅಷ್ಟೇ, ಏನಾದರೂ ಹೇಳಿದ್ರೆ ಸಖತ್ ಕೋಪ ಬರುತ್ತೆ, ನನ್ನ ಮಗನಿಗೆ ಯಾಕೆ ಹೀಗೆ ಅಂತಿದ್ಯಾ, ಹೀಗೆ ಹೇಳ್ತಿದ್ಯಾ ಅಂತ ಹೇಳಿ ಕಲ್ತ್ಕೋತಾನೆ, ಆ ಥರ ಕಲಿತಾನೆ, ಇನ್ನೂ ಟೈಮ್ ಇದೆ ಆ ಥರ ಹೇಳ್ತಾರೆ. ಅದಕ್ಕೆ ನಾನು ಯಾಕೆ ಇವ್ರ ಕೈಯಲ್ಲಿ, ಯಾಕೆಂದರೆ ಅಷ್ಟು ವರ್ಷದಿಂದ ನೋಡಿದ್ನಲ್ಲ, ಯಾಕೆ ಬೈಸ್ಕೋಬೇಕು ಅಂತೇಳಿ ನಾನು 6ನೇ ಕ್ಲಾಸಿಗೆ ಅವನಿಗೆ ಓದೋದಿರ್ಬೋದು, ಅವ್ನು ಮುಂದೆ ಕೂರ್ತಿದ್ದೆ, ಅವನು ಮುಂದೆ ಕುತ್ಕೊಂಡ್ರೆ ಅಷ್ಟೇ ಓದ್ತಾ ಇದ್ದಿದ್ದು. ಅದಕ್ಕೆ ಅವ್ನು ಮುಂದೆ ಕುತ್ಕೊಂಡು ಓದಿಸೋದು, ಅವಾಗ ಸಿಟ್ಟು ಬರ್ತಾ ಇರುತ್ತೆ, ಬೈಯೋದು ಹೊಡಿಯೋದೆಲ್ಲ ಮಾಡ್ತಾ ಇದ್ನಲ್ಲ. ಅದಕ್ಕೆ ಇವ್ರ ನಾನು ಅಲ್ಲಿ ಬೈಯೋದು ಹೊಡಿಯೋದು ಅವನು ಒಳ್ಳೇದಕ್ಕೆ, ಆದರೆ ಇವರು ಬೇಡ ಕಲಿತಾನೆ, ಇನ್ನೂ ಟೈಮ್ ಇದೆ ಕಲಿತಾನೆ, ಒಬ್ಬೊಬ್ಬರು ಮಕ್ಕಳು ಹಾಗೆ 8th standard 9th ಬಂದಮೇಲೂ ಕಲಿತಾರೆ, ನೀನೇನು ಹೊಡಿಬೇಡ, ಅದನ್ನೇ ಬಾಯಿ ಬಿಟ್ಟು ಹೇಳು ಅಂತೆಲ್ಲ ಹೇಳ್ತಾರೆ. ಅದಕ್ಕೆ ಯಾಕೆ ಬೈಸ್ಕೋಬೇಕು ಇವ್ರ ಕೈಯಲ್ಲೂ, ಮತ್ತು ಸುಮ್ಮನೆ ಅವನಿಗೂ ನಮ್ಮಮ್ಮ ಕೆಟ್ಟೋಳು ಅಂತ ಅವನಿಗೂ ಅನಿಸ್ತಾ ಇರುತ್ತೆ. ಅದಕ್ಕೆ ಬೇಡ ಅಂತೇಳಿ ನಾನು ಆವತ್ತಿಂದ ಇಲ್ಲಿವರೆಗೂ ಯಾವಾಗಲಾರು ಒಂದೊಂದ್ಸರಿ ಕೋಪ ಬಂದಾಗ ಬೈತೀನಿ, ಆದರೆ ಪ್ರತಿದಿನ ಬೈಯೋದು ಆ ಥರದ್ದೆಲ್ಲ ಮಾಡಲ್ಲ. ಕಲಿತಾರೆ ಅವರೇ, ಒಬ್ಬೊಬ್ರು ಕಲ್ತ್ಬಿಡ್ತಾರೆ, ಒಬ್ಬೊಬ್ಬರು ಕಲಿಯಲ್ಲ, ಏನು ಮಾಡ್ತಾರೆ, ಒಬ್ಬೊಬ್ರು ಆ ಥರ ಇರ್ತಾರೆ. ಕೌಶಿಯಾಗಿ ಅಂದರೆ ಕುತ್ಕೊಂಡ್ರೆ ಚೆನ್ನಾಗಿ ಓದ್ತಾನೆ, ತುಂಬ ಇಂಟ್ರೆಸ್ಟ್ ಕೊಟ್ಟು ಓದ್ತಾನೆ. ಕುತ್ಕೊಳ್ಳೋ ತನಕ ತುಂಬ ಕಷ್ಟ, ಕುತ್ಕೊಂಡ್ರೆ ಮಾತ್ರ ಚೆನ್ನಾಗಿ ಓದ್ತಾನೆ, ತುಂಬ ಇಂಟೆಲಿಜೆಂಟ್ ಇದ್ದಾನೆ. ಆಮೇಲೆ ಲೆಕ್ಚರ್ ಇರ್ಬೋದು, ಅವನು ಫಸ್ಟು LKGಯಿಂದ ಹಿಡಿದು ಇಲ್ಲಿವರೆಗೂ ಎಲ್ಲರೂ ಹೇಳೋದು ಅದೇನೆ, ಅವ್ನು ಚೆನ್ನಾಗಿ ಓದ್ತಾನೆ, ಇಂಟ್ರೆಸ್ಟ್ ಕೊಡಲ್ಲ ಅಷ್ಟೇ ಅಂತಲೇ ಹೇಳೋದು. ಅವನು ಹೇಗೆ ಅಂದರೆ, ನಾನು ಇವಾಗ ಒಂದು TV ನೋಡ್ತಾ ಇರ್ತೀನಿ, ಇವಾಗ ನಾನು ನಿಮ್ಮ ಜೊತೆ ಮಾತಾಡ್ತಾ ಇದ್ದೀನಿ ಅಂದರೆ ಇಲ್ಲಿ ಇದ್ರ ಜೊತೆನೇ ನಾನು ಅಷ್ಟು ನನ್ನ ಮೈಂಡೆಲ್ಲ ಇಲ್ಲೇ ಇರುತ್ತೆ, ಬೇರೆ ಕಡೆ ನನಗೆ ಗಮನನೇ ಇರಲ್ಲ. ಅವನು ಆಗಲ್ಲ, ಇದನ್ನು ಅಂದರೆ ಇಲ್ಲೂ ಮಾತಾಡ್ತಾ ಇರ್ತಾನೆ, ಹಾಗೆ ಬೇರೆ ಕಡೆ ಏನಾದರೂ ಮಾತಾಡ್ತಾ ಅದನ್ನು ಕೂಡ ಕ್ಯಾಪ್ಚರ್ ಮಾಡ್ಕೋತಾನೆ. ಆದರೆ ನನಗೆ ಆ ಥರ ಆಗಲ್ಲ. ನಾನು ಈಗ TV ನೋಡ್ತಾ ಇದ್ದೀನಿ ಅಂದರೆ ಫುಲ್ಲು ಇಂಟ್ರೆಸ್ಟ್ ಎಲ್ಲ ಫುಲ್ಲು TV ಮೇಲೆ ಇರುತ್ತೆ. ಅಲ್ಲಿ ಬೇರೆಯವ್ರು ಏನಾದ್ರು ಮಾತಾಡ್ತಿದ್ದೀರಾ ಅದು ನಾನು ತಗೊಳ್ಳೋದೇ ಇಲ್ಲ, ಆ ಕಡೆ ನನಗೆ ಇಂಟ್ರೆಸ್ಟೇ ಇರಲ್ಲ. ಇಂಟ್ರೆಸ್ಟ್ ಇರಲ್ಲ ಅಂದರೆ ನಾನು ಅದು ಕೇಳಿಸ್ಕೊಳ್ಳೋದಿಲ್ಲ, ನಾನು ಫುಲ್ಲು ಇಂಟ್ರೆಸ್ಟ್ ಎಲ್ಲ TV ಮೇಲೆ ಇರುತ್ತೆ. ಆದರೆ ಒಂದೇ ಕಡೆ ಅವ್ನು ಹಂಗಲ್ಲ, ಎರಡೆರಡು ಕಡೆ ಮ್ಯಾನೇಜ್ ಮಾಡಿಬಿಡ್ತಾನೆ. ಆ ಥರನೂ ನಾವು ಇಲ್ಲೇನೋ ಮಾತಾಡ್ತಿದ್ದೀವಿ, ಅವನಲ್ಲಿ TV ನೋಡ್ತಿದ್ದಾನೆ ಅಂತ ಅಂದರೆ ಅದು ತಪ್ಪು. ಅವನು ಎರಡು ಕಡೆನೂ ಮ್ಯಾನೇಜ್ ಮಾಡ್ತಾ ಇರ್ತಾನೆ, ಈ ಕಡೆನೂ ಇದು ಮಾಡ್ತಾನೆ, ಈ ಕಡೆನೂ ತಿಳ್ಕೊಳ್ತಿರ್ತಾನೆ. ಆ ಥರ ನನಗೆ ಅದು ಆಗಲ್ಲ. ನಾನು ಒಂದೇ ಕಡೆ ಇದು ಇವಾಗ ಒಂದು ಕೆಲಸ ಮಾಡಿದ್ರು ಅಷ್ಟೇ, ಇದೇನೋ ಕಸ ಗುಡಿಸ್ತಿದ್ದೀನ, ಮನೆ ಒರೆಸ್ತಿದ್ದೀನ, ಅದರಲ್ಲೇ ಇರ್ತೀನಿ ಹೊರತು ಬೇರೆ ಕಡೆ ಹೋಗಲ್ಲ ನಾನು. ಒಬ್ಬೊಬ್ರು ಆಗಲ್ಲ, ಅಲ್ಲೊಂದು ಸ್ವಲ್ಪ ಕೆಲಸ ಮಾಡ್ತಾರೆ, ಇಲ್ಲೊಂದು ಸ್ವಲ್ಪ ಕೆಲಸ ಮಾಡ್ತಾರೆ, ಆ ಥರ ಅಲ್ಲ ನಾನು. ಒಂದು ಕೆಲಸ ಸ್ಟಾರ್ಟ್ ಮಾಡಿದ್ದರೆ ಅದು ಕಂಪ್ಲೀಟ್ ಆಗಬೇಕಷ್ಟೇ ನನಗೆ, ಆ ಥರ ನಾನು. ಅವನಾಗಲ್ಲ, ಎರಡನ್ನೂ ಮ್ಯಾನೇಜ್ ಮಾಡ್ತಾ ಇರ್ತಾನೆ. ಅಷ್ಟು ಮೈಂಡು ಚೆನ್ನಾಗಿದೆ, ಅದನ್ನು ಒಳ್ಳೇದಕ್ಕೆ ಯೂಸ್ ಮಾಡ್ಕೊಳ್ಳಿ ಅಂತ ನನ್ನ ಆಸೆ. ಅವನು ಈ ಥರ ಮಾಡ್ತಾ ಇರ್ತಾನೆ. ಅಂದರೆ ಸಾಯಂಕಾಲ ಓದಲ್ವಲ್ಲ, ಆವಾಗ ನಾನೇ ಹೇಳೋದು, ಸಾಯಂಕಾಲನೂ ಬಂದಾಗ ಒಂದು ಹಾಫ್ ಆನ್ ಅವರ್ 1 ಅವರು ಓದು. ಬೆಳಿಗ್ಗೆ ಟೈಮ್ ಓದೋದು ಇದ್ದೇ ಇರುತ್ತೆ, ಅದನ್ನು ಕಂಟಿನ್ಯೂ ಮಾಡೋ ಹಾಗೆ. ಆದರೆ ಸಾಯಂಕಾಲನೂ ಒಂದು ಹಾಫ್ ಆನ್ ಅವರ್ ಅದು ಟೈಮ್ ಕೊಡು ಓದೋಕ್ಕೆ, ಬರೆಯೋದಕ್ಕೆ. ಆಮೇಲೆ ಅವ್ನ ಹ್ಯಾಂಡ್ ರೈಟಿಂಗ್ ಅಂತೂ ಸ್ವಲ್ಪನೂ ಚೆನ್ನಾಗಿಲ್ಲ, ನನಗೆ ಇಷ್ಟ ಆಗಲ್ಲ, ಕೋಪ ಬರ್ತಾ ಇರುತ್ತೆ ಅವ್ನ ಹ್ಯಾಂಡ್ ರೈಟಿಂಗ್ ನೋಡಿದ್ರೆ, ಅಷ್ಟು ವರ್ಸ್ಟಾಗಿರುತ್ತೆ. ಅದಕ್ಕೆ ಕಲಿ ಕಲಿ ಅಂದರೆ ಬರೆಯೋದು ಅಂದರೆ ಅವ್ನಿಗೆ ಇವಾಗಲ್ಲ, LKGಯಿಂದನೂ ಇಷ್ಟ ಆಗಲ್ಲ. ಆ LKGಯಿಂದನೂ ಇದು ಕಂಪ್ಲೇಂಟ್ ಇದೆ, ಅವನು ಹೋಮ್ವರ್ಕ್ ಮಾಡಲ್ಲ, ಕ್ಲಾಸ್ ವರ್ಕ್ ಮಾಡಲ್ಲ ಅಂತೇಳಿ. ಇವಾಗಲೂ ಅಷ್ಟೇ, ನೀನು ಯಾವ್ದಾದ್ರು ಕ್ವಶನ್ ಆನ್ಸರ್ ಹೇಳಿ ಕೇಳಿ ಹೇಳ್ತಾನೆ, ಅಂದರೆ ಹೋಮ್ವರ್ಕ್ ಬರೆಯೋದು ಅಂದರೆ ಅವ್ನಿಗೆ ಇಷ್ಟ ಆಗಲ್ಲ. ಆಮೇಲೆ ಅವ್ನ ಹ್ಯಾಂಡ್ ರೈಟಿಂಗು ಅಷ್ಟೇ ಅಷ್ಟು ಚೆನ್ನಾಗಿಲ್ಲ. ಅದಕ್ಕೆ ಹೇಳ್ತಾ ಇರ್ತೀನಿ, ಆದರೂ ಕೇಳಲ್ಲ. ಇನ್ನು ಮುಂದೆ ಕೇಳೋದು ಕಷ್ಟನೇ ಬಿಡಿ, ಆ ಥರ. ಅದಕ್ಕೆ ನೋಡಿ ಟಾಪಿಕ್ ಬಂದು ಎಲ್ಲಿಗೆ ಬಂತೇಳಿ, ಆ ಹುಡುಗ ಬಂದು ಮನೇಲಿ ಏನು ಹೇಳಿದಾನೆ ಅಂತ ಗೊತ್ತಿಲ್ಲ. ಅಲ್ಲಿ ಟಾಪಿಕ್ ಬಂದು ಇವಾಗ ನಾವೆಲ್ಲೆಲ್ಲೋ ನನ್ನ ಮಗನ ಟಾಪಿಕ್ಕಿಗೆಲ್ಲ ಬಂದುಬಿಟ್ಟಿದ್ದೀನಿ. ಓಕೆ ಫ್ರೆಂಡ್ಸ್, ಆಮೇಲೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಓಕೆ, ಟೈಮ್ ಬಂದು ಇವಾಗ 5:45 ಆಗಿದೆ. ಹಾಗೆ ಕಾಫಿ ಮಾಡೋಣ ಅಂತ ಬಂದೆ. ಅಂದರೆ ಕೌಶಿ ಅವನಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೆ. ಪೂಜೆ ಕೂಡ ಆಯಿತು. ಇವತ್ತು ತಲೆಗೆ ಸ್ನಾನ ಮಾಡಬೇಕಿತ್ತು, ಯಾಕೆಂದರೆ ಇವತ್ತು ಗುರುವಾರ ಆಗಿರೋದ್ರಿಂದ ತಲೆಗೆ ಸ್ನಾನ ಮಾಡಬೇಕಿತ್ತು. ಅಂದರೆ ನೆನೆದು ಆಯಿಲ್ ಮಾಡಿ ಏರ್ ಪ್ಯಾಕೆಲ್ಲ ಉಳಿದಿತ್ತು ನೋಡಿ, ಅದರದ್ದು ರುಬ್ಬಿಟ್ಟಿದ್ನಲ್ಲ, ಅದನ್ನೇ ಏರ್ ಪ್ಯಾಕ್ ಹಾಕ್ಕೊಂಡು ಸ್ನಾನ ಮಾಡಬೇಕು ಅಂತ ಪ್ಲ್ಯಾನ್ ಇದ್ದಿದ್ದು. ಆಮೇಲೆ ನೋಡಿದರೆ ಫುಲ್ಲು ಮೋಡ ಇರೋದ್ರಿಂದ ನಾನು ಮತ್ತು ಏರ್ ಪ್ಯಾಕ್ ಹಾಕಿಲ್ಲ. ಆಮೇಲೆ ತಲೆನೋವೆಲ್ಲ ಬಂದ್ಬಿಡುತ್ತೆ. ಇವಾಗ ಮೋಡ ಇರೋದ್ರಿಂದ ಬೆಳಿಗ್ಗೆಯಿಂದ ಫುಲ್ಲು ತಲೆ ನೋಯ್ತಾ ಇದೆ. ಒಂಥರ ಮೂಡೇ ಒಂಥರ ಅಪ್ಸೆಟ್ ಆದಂಗೆ. ಅದಕ್ಕೆ ಮತ್ತು ಅದೆಲ್ಲ ಹಾಕ್ಬಿಟ್ಟು ತಲೆನೋವು ಬಂದ್ಬಿಟ್ಟು ಶೀತ ಗೀತ ಆಗಿಬಿಟ್ರೆ ಬೇಡ ಅಂದ್ಬಿಟ್ಟು ಅದನ್ನ ಯೂಸ್ ಮಾಡಲಿಲ್ಲ. ಹೇಗಿದ್ರು ನೆನ್ನೆ ತಲೆಗೆ ಸ್ನಾನ ಮಾಡಿದ್ನಲ್ಲ ಅಂಥೇಳಿ ಮತ್ತು ಇವತ್ತು ತಲೆಗೆ ಸ್ನಾನ ಮಾಡಿಲ್ಲ. ಹಾಗೆ ಕೌಶಿ ಫೋನ್ ಮಾಡಿದ, ಅವನಿಗೋಸ್ಕರನೇ ವೆಯ್ಟ್ ಮಾಡ್ತಾಯಿದ್ದೆ, ಅವ್ನು ಬಂದಮೇಲೆ ಕಾಫಿ ಮಾಡೋಣ ಅಂತೇಳಿ. ನೋಡಿದರೆ ಅವನಿಗೆ ಇವಾಗ ಕಾಲೇಜ್ ಬಿಡ್ತಂತೆ, ಅದಕ್ಕೆ ಲೇಟ್ ಆಗುತ್ತೆ ಅಂತ ಅಂದ. ಸರಿ ಆಯಿತು ಅಂದ್ಬಿಟ್ಟು ಕಾಫಿ ಮಾಡೋಣ ಈಗ, ಕಾಫಿ ಮಾಡಿಬಿಟ್ಟು ಕುಡ್ಕೊಂಡು ವಾಕ್ ಮಾಡೋಣ ಅಂತೇಳಿ ಬಂದೆ. ಹಾಗೆ ಬೆಳಗ್ಗೆಯಿಂದ ಮೋಡ ಇದೆ, ಒಂದು 4:30ಲಿ ಸ್ವಲ್ಪ ಲೈಟಾಗಿ ಬಿಸಿಲು ಬರ್ತಾಯಿತ್ತು. ಮತ್ತು ಸ್ವಲ್ಪ ಹೊತ್ತಾದಮೇಲೆ ಮತ್ತೆ ಮೋಡ ಮುಚ್ಕೊಳ್ತು. ಓಕೆ, ಇವಾಗಲಾದ್ರೂ ಬಿಸಿಲು ಬರ್ತಾ ಇದೆಯಲ್ಲ ಅಂತ ಅಂದ್ಕೊಂಡೆ, ನೋಡಿದ್ರೆ ಮತ್ತೆ ಮೋಡ ಎಲ್ಲ ಮುಚ್ಕೊಬಿಡ್ತು, ಆ ಥರ ಆಗಿಬಿಟ್ಟಿದೆ. ಏನಕ್ಕೆ ಅಂತ ಗೊತ್ತಿಲ್ಲ, ಮತ್ತೇನಾದರೂ ಮಳೆ ಗಿಳೆ ಬರುತ್ತಾ ಏನು ಅಂತ.
ಮಳೆ ಬಂದ್ರಂತೂ ಸಾಕಪ್ಪ ಮಳೆ, ಸ್ವಲ್ಪ ದಿನ ಬೇಡ, ಆಮೇಲೆ ಬೇಕಾದರೆ ಬೀಳಲಿ ಮಳೆ. ಇವಾಗ ಸದ್ಯಕ್ಕಂತೂ ಮಳೆ ಬೇಡ. ಓಕೆ, ಹಾಗೆ ಇವಾಗ ಕಾಫಿ ಕುಡ್ಕೊಂಡು ಆಮೇಲೆ ವಾಕ್ ಮುಗಿಸ್ಕೊಂಡು ಬರ್ತೀನಿ. ಅಂದರೆ ವಾಕ್ ಅಂದರೆ ಇಲ್ಲೇ ಮುಂದೆನೇ ಅಲ್ವಾ ಮಾಡೋದು, ಮನೆ ಮುಂದೆ, ಅದಕ್ಕೆ. ಓಕೆ, ಹಾಗೆ ಈ ವಿಡಿಯೋನು ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ. ಹಾಗೆ ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಓಕೆ, ಬಾಯ್.